ಓಕೆ, ಅವಾಗಿಂದ ಬೈಕೋಬೇಡ್ರಿ, ಬರೀ ಸ್ಪೀಡ್ ಸಾಂಗ್ ಹಾಡಿ ಅಂತ ಹೇಳಿ ಅವಾಗಿಂದ ಅಲ್ಲಿ ಕೇಳಿದ್ರೆ ಬರ್ಬೇಕಾದ್ರೆ ಒಂದ್ ತಾಯಂದ್ರು ಒಂದ್ ನಾಲ್ಕೈದು ಜನ ಭೇಟಿ ಬಿದ್ದಿದ್ರು. ಸರಿಗಮಪದಲ್ಲಿ ನಮ್ಮ ಮಗು ಜೊತೆ ಹಾಡಿದ್ದೆ, ಅದೊಂದು ನಾಲ್ಕು ಲೈನು ಎಲ್ಲ ತಾಯಂದ್ರಿಗೋಸ್ಕರ ಹಾಡ್ತೀನಿ, ಓಕೆನಾ? ಹಾ ಪುಟ್ಟಿ ಇರು. ಹ್ಮ್ ಹ್ಞೂ ಹಾಡ್ತೀನಿ ಅಣ್ಣ, ಹಾಡ್ತೀನಿ.
ಯಾವ?
ಹ್ಮ್ ಹಾ ಹಾ ಹಾಡು ಹಾಡು. ಓಕೆ. ಗರ್ಭವೇ ತಾಯಿಯ ಸ್ವರ್ಗ ಎಂದಿತು ದೈವ ನಿಸರ್ಗ, ಮೊಲೆಯುಣಿಸುವ ಸ್ತ್ರೀ ಧರ್ಮ ವಹಿಸಿದ ತಾಯಿಗೆ ಬ್ರಹ್ಮ, ಈ ಬದುಕಿಗಾಗಿ ಮೌನದ ಆಕ್ರಂದನ, ಅನುಮಾನವಿಲ್ಲ ಇದು ಮಾಯದ ಮಹಾಕಲಿಯುಗ. ಹೊರುವಳು ಭೂಮಿ ಭಾರ, ಹೆರುವಳು ತಾಯಿ ನೋವ, ತ್ಯಾಗಮಯಿ ತಾಯಿ. ಎಲ್ರು ತಾಯಿ ತಾಯಿ ಲಾಲಿ ಹಾಡು ಭೂಮಿ ತಾಯಿಗೆ, ತಾಯಿ ತಾಯಿ ಲಾಲಿ ಹಾಡು ಹೆತ್ತ ತಾಯಿಗೆ. Thank you. ಇಲ್ಲ, ಹಂಗೆ ಒಂದ್ ನಾಲ್ಕು ಲೈನ್ ಹಾಡ್ಬಿಟ್ಟು ಹೋಗ್ತೀನಿ, ಓಕೆನಾ? ಓಕೆ ಓಕೆ ಅಣ್ಣ, ನಿಮ್ ತುಂಬಾ thanks ಅಣ್ಣ, ಇಲ್ಲಿ ಕರೆಸಿ ಈ ಒಂದು ಎಲ್ಲಾ ಕಲಾವಿದರನ್ನ ಕರೆಸಿ. ಹಾ ಓಕೆ ಓಕೆ, ಎಲ್ಲಾ ಕಲಾವಿದರನ್ನ ಕರೆಸಿ ತುಂಬಾ ಪ್ರೀತಿಯಿಂದ ಎಲ್ಲರಿಗೂ ಮರ್ಯಾದೆ ಕೊಟ್ಟು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ದೀರಿ ಎಲ್ರು. ತುಂಬಾ thanks ನಿಮ್ಗೆ ಎಲ್ರಿಗೂ. ಕೊನೆಯದಾಗಿ ಒಂದು ನಾಲ್ಕು ಲೈನು ಇಲ್ಲಿ ಸ್ಟೇಜ್ ಮೇಲೆ ಇರಿ. ಆ, ಒಂದ್ ನಿಮಿಷ ಒಂದ್ ನಿಮಿಷ ಹಾಡ್ಬಿಡ್ತೀನಿ, ನಾಲ್ಕು ಲೈನ್ ಹಾಡ್ಬಿಟ್ಟು ಆಮೇಲೆ ಬರ್ರಿ ಅಣ್ಣ. ಓಕೆ, ನಾಲ್ಕು ಲೈನ್. ಓಕೆ. ಹ್ಮ್ ಹ್ಮ್ ಒಂದೇ ನಿಮಿಷ, ಒಂದೇ ನಿಮಿಷ ಸರ್. ಹ್ಮ್ ಓಕೆ ಬನ್ನಿ ಅಣ್ಣ. ಹ್ಮ್ ಚಂದ್ರ ಚೂಡಮಣಿ ವಜ್ರ ನಾಗಮಣಿ ಮುತ್ತು ರತ್ನಗಳ ಗಣಿ, ಜನರ ಮನಸ್ಸಿನ ಪ್ರತಿಧ್ವನಿ, ಕನ್ನಡ ಕುಲದ ಕಣ್ಮಣಿ, ದೈವ ಗೆದ್ದ ಮುನಿ ಜೀವ ಕಾಯೋದಣಿ, ಮಣ್ಣೆ ನಿನಗೆ ಚಿರಋಣಿ, ಯಮನ ತಡೆಯೋ ರಾಜನಿ, ಧರೆಗೆ ಬಲಿದ ಸೌಭಾಗ್ಯನಿ, ಕೋಟಿಗೊಂದು ಮನೆತನವೋ ಧನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯತೋ, ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯ ತೋ. Thank you, thank you, thank you.